ರಾಜ್ಯದಲ್ಲಿ 8 ಹೆದ್ದಾರಿ ನಿರ್ಮಾಣಕ್ಕೆ ಕೇಂದ್ರ ಸರ್ಕಾರ 5756 ಕೋಟಿ ರೂ. ಮಂಜೂರು ಮಾಡಿದೆ ಎಂದು ಸಂಸದ ಬಿವೈ ರಾಘವೇಂದ್ರ ಹೇಳಿದರು. ಶಿವಮೊಗ್ಗ ಜಿಲ್ಲೆಯ ಸಾಗರ ಪಟ್ಟಣದ ಶ್ರೀ ರಾಘವೇಶ್ವರ ಸಭಾಭವನದಲ್ಲಿ ಭಾರತೀಯ ಜನತಾ ಪಕ್ಷದಿಂದ ಏರ್ಪಡಿಸಿದ್ದ ಕಾರ್ಯಕರ್ತರಿಗೆ, ಮತದಾರರಿಗೆ ಧನ್ಯವಾದ ಸಮರ್ಪಣಾ ಸಮಾರಂಭದಲ್ಲಿ ಅವರು ಮಾತನಾಡಿ, ಇದರಲ್ಲಿ ಶಿವಮೊಗ್ಗ ಜಿಲ್ಲೆಗೆ 2623 ಕೋಟಿ ರೂ. ಬಂದಿದೆ. ಇದರಲ್ಲಿ ಸಾಗರಕ್ಕೆ ಶೇಕಡ 70ರಷ್ಟು ಹಣ ಮಂಜೂರಾಗಿದೆ ಎಂದರು. ಬರುವ ದಿನಗಳಲ್ಲಿ ಶರಾವತಿ ಮುಳುಗಡೆ ಪ್ರದೇಶಕ್ಕೆ ಹೆಚ್ಚಿನ ಆದ್ಯತೆ ನೀಡಲಾಗುತ್ತದೆ. ಜೋಗ ಅಭಿವೃದ್ಧಿಗೂ ಒತ್ತು ನೀಡಲಾಗಿದೆ. ಹೊನ್ನಾವರಕ್ಕೆ ಕೊಂಕಣ ರೈಲ್ವೆ ಸಂಪರ್ಕಕ್ಕೆ ಹೆಚ್ಚಿನ ಪ್ರಯತ್ನ ಮಾಡಲಾಗುವುದು. ಮತದಾರರ ಆಶಯದಂತೆ ಸರ್ಕಾರದ ಯೋಜನೆ ಮತ್ತು ಪಕ್ಷದ ಸಿದ್ಧಾಂತದಡಿ ಕಾರ್ಯಕ್ರಮ ನಡೆಸಲಾಗುವುದು ಎಂದು ಹೇಳಿದರು.
2024-25 ಅಪ್ರೂವ್ಡ್ ಪ್ಲಾನ್ ನ್ಯಾಷನಲ್ ಹೈವೇಗೆ ಸಂಬಂಧಪಟ್ಟಂತೆ ಕರ್ನಾಟಕ ರಾಜ್ಯಕ್ಕೆ ಒಟ್ಟು 5756 ಕೋಟಿ, ನಮ್ಮೊಬ್ಬರಿಗೆ ಅಲ್ಲ, ರಾಜ್ಯಕ್ಕೆ 5756 ಕೋಟಿ. ಒಟ್ಟು 8 ರಾಷ್ಟ್ರೀಯ ಹೆದ್ದಾರಿಯ ಡಿವಿಷನ್ಸ್ಗಳಿದೆ. ಅದು ಶಿವಮೊಗ್ಗ ಕೂಡ ಒಂದು. 8 ಡಿವಿಷನ್ ಸೇರಿ ಒಟ್ಟು 5756 ಕೋಟಿ ಸ್ಯಾಂಕ್ಷನ್ ಆಗಿದೆ. ಅದರ ಶಿವಮೊಗ್ಗ ಡಿವಿಷನ್ಗೆ 2623 ಕೋಟಿ, 50% ಇಂದ ಹೆಚ್ಚು ನಮ್ಮ ಶಿವಮೊಗ್ಗಕ್ಕೆ ಹಣವನ್ನ ಕೊಟ್ಟಿದ್ದಾರೆ. ಕ್ಲಿಯರೆನ್ಸ್ ಕೊಟ್ಟು DPR ready ಮಾಡಲಿಕ್ಕೆ ಅಫಿಷಿಯಲ್ ಪತ್ರ ಕೂಡ ಬಂದಾಯಿತು. ಅದರ ವಿಶೇಷವಾಗಿ ಆ 50% ಕೂಡ 70% ದುಡ್ಡು ಯಾರಿಗೆ ಹೋಗಿದೆ ಅಂದ್ರೆ ನಮ್ಮ ಸಾಗರ ಕ್ಷೇತ್ರಕ್ಕೆ ಬಂದಿದೆ ಅಂತ ಅದ್ರ.
ಇದೇ ವೇಳೆ ಮಾಜಿ ಶಾಸಕ ಹರತಾಳು ಹಾಲಪ್ಪ ಕೂಡ ಮಾತನಾಡಿ, ಕಾರ್ಯಕರ್ತರ ಸಮಯ ಮತ್ತು ಶ್ರಮ ಚುನಾವಣೆಯಲ್ಲಿ ಫಲ ನೀಡಿದೆ. ಇವರ ಶ್ರಮಕ್ಕೆ ಬೆಲೆ ಕಟ್ಟಲಾಗದು. ರಾಘವೇಂದ್ರ ಅವರ ಜನಪರ ಕೆಲಸಕ್ಕೆ ಮತದಾರರು ಬೆಂಬಲ ನೀಡಿದ್ದಾರೆ. ಕೇಂದ್ರದಲ್ಲಿ ಮಂತ್ರಿಯಾಗಿಲ್ಲವೆಂಬ ನಿರಾಶೆ ಬೇಡ. ದೇವೇಗೌಡರು ಶಾಸಕರಾಗಿ 26 ವರ್ಷದ ನಂತರ ಮಂತ್ರಿಯಾಗಿದ್ದರು. ಮುಂದೆ ಅವಕಾಶ ಒದಗಿ ಬರುತ್ತದೆ ಎಂದರು.
ಯಡಿಯೂರಪ್ಪನವರ ಸಹಕಾರದಿಂದ, ಆಶೀರ್ವಾದದಿಂದ ನೀವು ಸೋಮಣ್ಣ ಅವರೇ ಮಂತ್ರಿ ಆಗಿದ್ದಾರೆ. ಒಂದು ಟೈಮ್ ಸೆಟ್ ಮಾಡೋದು ಅದು ಬಹಳ ಅಗತ್ಯ ಇದೆ. ಬೆಳಗ್ಗೆ 9 ಗಂಟೆಗೆ ಒಂದು ಬೆಂಗಳೂರಿಂದ ಡೇ ಟ್ರೈನ್ ಬರ್ತದೆ, ಶಿವಮೊಗ್ಗದವರೆಗೆ ಬರ್ತದೆ. ಅದನ್ನು 7:30 8 ಗಂಟೆಗೆ ಬಿಟ್ಟರೆ ಸಾಗರದವರೆಗೆ ಬಂದು ಹೋಗಾಗ ಮಾಡಿದ್ರೆ ಅನುಕೂಲ ಆಗ್ತದೆ. ಮತ್ತೊಂದು ರಾತ್ರಿ 9 ಗಂಟೆಗೆ ಒಂದು ರೈಲು 5 ಗಂಟೆಗೆ ಬಿಡ್ತದೆ ಬೆಂಗಳೂರನ್ನ, ಶಿವಮೊಗ್ಗದವರೆಗೆ ಮಾತ್ರ ಬರ್ತದೆ. ಅದನ್ನೊಂದು 4:30 ಬಿಟ್ಕೊಂಡು ಸಾಗರದವರೆಗೆ ರಾತ್ರಿ 10:30 ಬರುವಾಗಾದ್ರೆ ಬಹಳ ಅನುಕೂಲ ಮತ್ತು ಜನ ನಿಮ್ಮ ನೆನೆಸ್ತಾರೆ ಮತ್ತು ನಿಮ್ಮ ಯೋಜನೆಗಳು ಎರಡಿಲ್ಲ.
ಒಂದು ಶ್ರೀ ಶ್ರೀ ಸಿದ್ದಾಪುರ ಸೋಮಕೃಷ್ಣ ಅಂತ ಅದು ಒಂದು ಎಲ್ಲ ಆಗಿದೆ. 4 ಕೋಟಿ ರೂಪಾಯಿ ಸರ್ವೆ ಆಗಿದೆ. ಸಾಧ್ಯವಾದ್ರೆ ಹೊನ್ನಾವರಕ್ಕೆ ಹೋಗಲಿ, ಆಗ್ತದೆ, ಆಗಲ್ಲ ಅನ್ನೋದಿಲ್ಲ. ಈ ಮೋದಿ ಕಾಲದಲ್ಲಿ, ಮೋದಿಯವರ ಕಾಲದಲ್ಲಿ, ಈ ಗಡ್ಕರಿಯವರ ಕಾಲದಲ್ಲಿ ಮತ್ತು ರಾಘಣ್ಣ ಯಡಿಯೂರಪ್ಪರ ಕಾಲದಲ್ಲಿ ಆಗುತ್ತೆ. ಇದು ಇಡೀ ಮಲೆನಾಡನ್ನ ಬೆಸೆತದೆ ಸರ್. ಹಾಗಾಗಿ ಒಂದು ಎರಡು ಮೂರು ಸಣ್ಣ ಸಣ್ಣ ಕೆಲಸಗಳು, ಈ ದೊಡ್ಡ ದೊಡ್ಡ ಕೆಲಸ ಮಾಡೋದ್ರಲ್ಲಿ ಬಹಳ ದೊಡ್ಡ ವಿಷಯ ಅಲ್ಲ ಅಂತ ಹೇಳಿ ತಮ್ಮೆಲ್ಲರಿಗೆ ಮಾಧ್ಯಮದ ಸ್ನೇಹಿತರು ಕೂಡ ಕಾಲ ಕಾಲಕ್ಕೆ ನಮ್ಮನ್ನು ಎಚ್ಚರಿಸಿದಿರಿ, ಸಲಹೆಗಳನ್ನು.
ಸಮಾರಂಭದಲ್ಲಿ ಪಕ್ಷದ ಪ್ರಮುಖರಾದ ಮಲ್ಲಿಕಾರ್ಜುನ್ ಹಕ್ರೆ, ಡಾಕ್ಟರ್ ರಾಜನಂದಿನಿ ಕಾಗೋಡು, ರತ್ನಾಕರ ಹೊನಗೋಡು, ಪ್ರಶಾಂತ್ ಕೆಎಸ್, ಮಹೇಶ್, ಸುವರ್ಣ ಟೀಕಪ್ಪ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Ravi, 9 live news, Sagara.